ನಮಸ್ತೆ ಬಂಧುಗಳೇ, ಭಾರತ ದೇಶದ ಜನತೆಗೆ ಹಾಗೂ ವಿಶೇಷವಾಗಿ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಜನತೆಗೆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ನಮ್ಮ ಭಾರತೀಯರಿಗೆ ಈ ಒಂದು ಯುಗಾದಿ ಹಬ್ಬವು ಹೊಸ ವರ್ಷಕ್ಕೆ ಸಮಾನ. ಏನು ಈ ಜನವರಿಯಲ್ಲಿ ಹ್ಯಾಪಿ ನ್ಯೂ ಇಯರ್ ಅಂತೇಳಿ ಮಾಡ್ತಾರೆ, ಇದು ಫಾರಿನರ್ಸ್ಗಳಿಗೆ ಮಾತ್ರ ಸೀಮಿತ. ನಮ್ಮ ಹಿಂದೂಗಳಿಗೆ ವಿಶೇಷವಾಗಿ ಈ ಯುಗಾದಿ ಹಬ್ಬದಿಂದ ಹೊಸ ವರ್ಷ ಆರಂಭ ಆಗುವಂಥದ್ದು. ಬಂಧುಗಳೇ, ಈ ಒಂದು ಮುಳಬಾಗಿಲು ತಾಲೂಕಿನ ಜನತೆಗೆ ವಿಶೇಷವಾಗಿ ನಾನು ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ನಾನು ತಿಳಿಸ್ತಾ ಇದ್ದೀನಿ. ಏನು ಈ ಒಂದು ಯುಗಾದಿ ಹಬ್ಬಕ್ಕೆ ಮರಗಳಲ್ಲಿ ಹೊಸ ಚಿಗುರು, ಹೊಸ ಆನಂದ, ಹೊಸ ವಾತಾವರಣ, ಏನು ಈ ತರ ಒಂದು ಹೊಮ್ಮುತ್ತೆ, ಇದೇ ತರನೇ ಈ ಬಾರಿ ಇದೇ ತಿಂಗಳ ನಮ್ಮ ಭಾರತ ದೇಶದ ಹೊಸ ಚಿಗುರು ಕೂಡ, ಭಾರತ ದೇಶದ ಹೊಸ ಸರ್ಕಾರನೂ ಬರುವಂತ ಸಮಯ. ಸೊ ಹಾಗಾಗಿ ನಾವು ಇವತ್ತಿನ ದಿನ ಯುಗಾದಿ ಹಬ್ಬವನ್ನು ತುಂಬಾ ಸಂತೋಷವಾಗಿ ಆಚರಣೆ ಮಾಡ್ತಾ, ಬೇವು ಬೆಲ್ಲ ತಿಂದು, ಕಷ್ಟ ಸುಖಗಳನ್ನು ನೆನೆಸ್ಕೊಂಡು ಜೀವನ ಮಾಡುವಂತ ಒಂದು ಜೀವನಕ್ಕೆ ನಾವು ಹೆಜ್ಜೆ ಇಡೋಣ. ಕಷ್ಟಗಳನ್ನು ಮರೆತು ಹೊಸ ಜೀವನಕ್ಕೆ ನಾವು ಇವತ್ತು ಹೆಜ್ಜೆ ಇಡ್ತಾ ಇದ್ದೀವಿ. ಮತ್ತೆ ಬಂಧುಗಳೇ, ಮುಳಬಾಗಿಲು ತಾಲೂಕಿನ ಒಂದಷ್ಟು ಜನತೆಗೆ ನಾಳೆ, ಇವತ್ತು ಯುಗಾದಿ ಹಬ್ಬ ಆಯಿತು, ಸಿಹಿ ಊಟ, ನಾಳೆ ಏನಂತೀವಿ, ಬಾಡೂಟ. ಸೊ ಈ ಬಾಡೂಟ, ಇದ್ರ ಬಗ್ಗೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾಳೆ ಈ ಯುಗಾದಿ ಹಬ್ಬ ಅನ್ನೋದೇ ಒಂಥರ ಬಾಡೂಟಕ್ಕೆ ಒಂದು ಜೋಶ್ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಸುತ್ತಮುತ್ತಲಲ್ಲಿ ಇರುವಂತ ಬಡ ಜನತೆ, ಬಡ ಜನರು, ತೀರಾ ಬಡ ಜನರು ಯಾರಿದ್ದಾರೆ ಅಂಥವ್ರಿಗೆ ಒಂದಷ್ಟು ನಾಳೆ ನಿಮ್ಮ ಕೈಯಿಂದ ಒಂದಷ್ಟು ಸಹಾಯ ಮಾಡಿ, ಅವ್ರು ಕೂಡ ಈ ಒಂದು ಬಾಡೂಟನ ತಿಂದು ಸಂತೋಷವಾಗಿರ್ಲಿ ಅಂತ. ಆದಷ್ಟು ನಾನು ನಮ್ಮ ಮುಳಬಾಗಿಲು ತಾಲೂಕಿನ ತೀರಾ ಬಡ ಜನತೆಗೆ ನಾಳೆ ಬಾಡೂಟ ವ್ಯವಸ್ಥೆಗೆ ಅವ್ರಿಗೇನ್ ಬೇಕೋ ಅದನ್ನ ನಾನು ಕೊಡಿಸುವಂತ ಜವಾಬ್ದಾರಿ ನಾನು ತಗೊಳ್ತೀನಿ. ನೀವು ಏನಾದರೂ ಇದ್ರೆ ಅದನ್ನ ನನ್ನ ಗಮನಕ್ಕೆ ತಗೊಬಂದ್ರೆ ನಾನು ಅವ್ರಿಗೆ ಹೆಲ್ಪ್ ಮಾಡುವಂತ ಒಂದು ಕೆಲಸ ನಾನು ಮಾಡ್ತೀನಿ ಅಂತ ಹೇಳ್ತಾ, ಮತ್ತೊಂದು ಬಾರಿ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳ್ತಾ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬೋ ಪ್ರೀತಿ ಹಬ್ಬ.